28ನೇ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಕಂಚಿನ ಪದಕ ಪಡೆದ ಸೇಡಂನ ಸಾತ್ವಿಕ್ ದೀಪಕ್. ಮೈಸೂರಿನ ಚಾಮುಂಡಿ ವಿಹಾರ ಇಂಡೋರ್ ಸ್ಟೇಡಿಯಂನಲ್ಲಿ ಹೆವೆನ್ ಫೈಟರ್ಸ್ ಸಂಸ್ಥೆಯ ನಿರ್ದೇಶಕರು ಹಾಗೂ ಅಂತಾರಾಷ್ಟ್ರೀಯ ಕರಾಟೆ ಚಾಂಪಿಯನ್ ಪಟು ಮನೋಹರ್ ಕುಮಾರ್ ಬಿರ್ನೂರ್ ರವರ ನೇತೃತ್ವದಲ್ಲಿ ಸೇಡಂ ತಾಲೂಕಿನ ಸಾತ್ವಿಕ್ ತಂದೆ ದೀಪಕ್ ಎಂಜಿ, ವಾಸವದತ್ತ ವಿದ್ಯಾವಿಹಾರ್ ಸೇಡಂ ಶಾಲೆಯ ವಿದ್ಯಾರ್ಥಿ, 28ನೇ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಕಂಚಿನ ಪದಕ ಪಡೆಯುವುದರ ಮೂಲಕ ರಾಜ್ಯಕ್ಕೆ, ಕಲ್ಯಾಣ ಕರ್ನಾಟಕ ಜಿಲ್ಲೆಗೆ ಹಾಗೂ ಸೇಡಂ ತಾಲೂಕಿಗೆ ಕೀರ್ತಿ ತಂದಿದ್ದಾನೆ. ಈ ಸಾಧನೆಗೆ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ಕರ್ನಾಟಕ ಕ್ರೀಡಾ ಪ್ರಾಧಿಕಾರ ಉಪಾಧ್ಯಕ್ಷರು, ಮಾಜಿ ಎಂಎಲ್ಸಿ ಸಿಎಫ್ ಅರುಣ್ ಮಾಚಯ್ಯ, ಕಲಬುರಗಿ ಜಿಲ್ಲೆ ಮತ್ತು ಸೇಡಂ ತಾಲೂಕಿನ ರಾಜಕೀಯ ಮುಖಂಡರು, ಕ್ರೀಡಾ ಅಭಿಮಾನಿಗಳು ಮತ್ತು ತರಬೇತುದಾರರಾದ ಅನಿಲ್ ಹಳ್ಳಿಮನಿ, ಸಾಯಿಬಣ್ಣ ಅಳ್ಳೊಳ್ಳಿ, ಅಬ್ದುಲ್ ಮತ್ತು ಸಂಸ್ಥೆಯ ಪದಾಧಿಕಾರಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಕಲಬುರಗಿ.
ಚೇಂಜ್ ಮಾಡೋರು. Back hand.
ಸುಮ್ಮನೆ. ಅಟ್ಯಾಕ್ ಮಾಡು.
ಬ್ಯಾಕ್ ಹ್ಯಾಂಡ್ ಪಂಚ್ ಹೊಡಿಯಲ್ಲ, ಬ್ಯಾಕ್ ಹ್ಯಾಂಡ್ ಪಂಚ್ ಹೊಡಿಯಲ್ಲ.
ವಾ, ಸಾಲಿಡ್. ಬಿಡ, ಗೆದ್ದ ನಡಿ. ದರ್ಶನ ನಂದು ಅವ ಇಲ್ಲ ಇಲ್ಲ.
ಇಬ್ರದ್ದು ಪಾಯಿಂಟ್ಸ್ ಬರ್ತಾವ, ತಗೋರಿ.
Set 1, 5.6. Set 2, 5.5. Set 3, 5.8. Set 4, 5.7. Set 5, 5.6. Total score 16.92. 692. Set 1, 5.5. Set 2, 5.6. Set 3, 5.4. Set 4.